ಈ ನಯನ ಅಂದರೆ ಎಲ್ಲ ಕಡೆ ಅಡ್ಜಸ್ಟ್ ಆಗ್ತಾರೆ ಅಂತ ಹೇಳಿ. ಸೊ ಶೂಟಿಂಗಲ್ಲಿ ಡೆಫಿನೆಟ್ಲಿ ಹಬ್ಬಗಳು ಬಂದೇ ಇರುತ್ತೆ.
ಹೌದು.
ಇಂಥ ಸಂಕ್ರಾಂತಿನೋ ಮತ್ತೆ ಯಾವ್ದೋ ಹಬ್ಬ ಬಂದಾಗ ಶೂಟಿಂಗ್ಗಳಲ್ಲಿ ಹೆಂಗಿರ್ತಿತ್ತು ಅಂತ?
ಶೂಟಿಂಗ್ಗಳಲ್ಲಿ ಅಂತಂದ್ರೆ ಅಲ್ಲೆಲ್ಲ ನಮಗೆ ಫಿಕ್ಸ್ ಆಗ್ಬಿಡ್ತಿದ್ವಿ ಮೆಂಟಲಿ ನಾವು. ಇವತ್ತು ಸಖತ್ತಾಗಿರುತ್ತೆ ಊಟ ನಮಗೆ ಸೆಟ್ಟಲ್ಲೆಲ್ಲ, ಓ ಸೂಪರ್ ಆಗಿರುತ್ತೆ ಗುರು, ಒಬ್ಬಟ್ಟು ತುಪ್ಪ ಹೋಳಿಗೆ ಎಲ್ಲ ಇಲ್ಲೇ ಮಾಡ್ಬಿಟ್ಟಿರ್ತಾರೆ ಅಂತ.
ಏ ಹಾಂ
ಆಮೇಲೆ ಅವತ್ತು ಶೂಟಿಂಗಲ್ಲೂ ಅಷ್ಟೇನೆ ಒಂದ್ ಒಂಥರ ವಾತಾವರಣ ಫೀಲ್ ಆಗ್ತಾ ಇರುತ್ತೆ ನಮಗೆ, ಓಕೆ ಇವತ್ತು ಹಬ್ಬ ಇದೆ ಅನ್ನೋದು ಗೊತ್ತಾಗ್ತಿರುತ್ತೆ.
ಹ್ಞೂ ಹ್ಞೂ
Because ನಾನು ಮದುವೆ ಆಗಿ ಒಂದು ತಿಂಗಳು ಆಗಿರ್ಲಿಲ್ಲ, ಸೀತಾರಾಮ ಕಲ್ಯಾಣ ಸಿನಿಮಾ ನಡೀತಾ ಇತ್ತು, ವರಮಹಾಲಕ್ಷ್ಮಿ ಹಬ್ಬ ಇತ್ತು.
ಹಾಂ ಹಾಂ
ನಾವೊಂದು ಹೋಟೆಲಲ್ಲೇ ಉಳ್ಕೊಂಡಿದ್ವಿ, ಅದೇ ಹೋಟೆಲಲ್ಲೇ ಶೂಟಿಂಗ್ ನಡೀತಿತ್ತು, ಫರ್ನ್ ಹಿಲ್ ಪ್ಯಾಲೇಸ್ ಅಂತ ಹೇಳಿ.
ಹ್ಞೂ
ಆ ಹೋಟೆಲಲ್ಲೇ ಉಳ್ಕೊಂಡಿದ್ವಿ ನಾವು. ಸೊ ಇವ್ರು ಏನ್ ಮಾಡ್ಬಿಟ್ರು, ಶೂಟಿಂಗ್ ಎಲ್ಲ ಆಗಿ ಎಲ್ಲರೂ ಹೋಗಿ ಫ್ರೆಶ್ ಅಪ್ ಆಗಿ ಬರೋ ಜೊತೆಗೆ ಲಕ್ಷ್ಮಿನೇ ಕೂರಿಸ್ಬಿಟ್ಟಿದ್ದಾರೆ ಹೋಟೆಲಲ್ಲಿ.
ಆ ಹೌದಾ?
ಲಕ್ಷ್ಮಿನೇ ಕೂರಿಸ್ಬಿಟ್ಟು ಎಲ್ಲ ತಯಾರಿ ಮಾಡಿ ನಾನ್ ಹಿಂಗ್ ಚೇಂಜ್ ಆಗೋಯ್ತು ಅಟ್ಮಾಸ್ಫಿಯರ್ ಅಲ್ಲಿ.
ಹಾಂ
ಓ ವಾವ್, ಪರವಾಗಿಲ್ಲ, ಇದೊಂಥರ ಚೆನ್ನಾಗಿದೆ ಗುರು ಅಂತ.
ಹೌದೌದೌದು.
ಅಂದ್ರೆ ಕೆಲಸ ಮಾಡುವವರೆಗೂ ಮಾಡಿದ್ವಿ, ಕೆಲಸ ಎಲ್ಲ ಮುಗೀತು, ಸಂಜೆ ಎಲ್ಲ ಪ್ಯಾಕಪ್ ಆಯ್ತು, ಹೋಗಿ ಎಲ್ಲರೂ ಫ್ರೆಶ್ ಅಪ್ ಆಗ್ಬಿಟ್ಟು ವಾಪಸ್ ಬನ್ನಿ ಅಂತ ಕರೆದ್ರು. ಬಟ್ ಏನಕ್ಕೆ ಬನ್ನಿ ಅಂತ ಕರೆದ್ರು ಅಂತ ಗೊತ್ತಿರ್ಲಿಲ್ಲ. ನಾವಂದೇ ಮೋಸ್ಟ್ಲಿ ಏನೋ ಚಿಕ್ಕ ಪುಟ್ಟ ಅರ್ಶಿನ ಕುಂಕುಮ ಕೊಡೋ ಥರ ಇರ್ಬೋದು.
ಹಾಂ
ಬಂದು ನೋಡಿದ್ರೆ ಈ ಲಕ್ಷ್ಮಮ್ಮ ಯಾವಾಗಿದ್ಲು ಗುರು, ಇಷ್ಟೊತ್ತರೆಗೂ ಇಲ್ಲೇ ಓಡಾಡ್ತಿದ್ದೆ, ಇಷ್ಟು ಬೇಗ ನಿನಗೊಂದು ಸೀಟ್ ಹಾಕಿ ಕೂರಿಸಿ ನಿನಗೊಂದು ಅಲಂಕಾರ ಎಲ್ಲ ಮಾಡ್ಬಿಟ್ಟು ಎಲ್ಲ ರೆಡಿ ಮಾಡ್ಬಿಟ್ಟಿದಾರಲ್ಲ ಗುರು ಅಂತ ನಾವು.
ಫುಲ್ ಸೂಪರ್. ಹೌದು,
ಸೊ ಹಂಗೆ ಶೂಟಿಂಗಲ್ಲೇ ವೈಬೇ ಬೇರೆ ಥರ ಹಬ್ಬಗಳದು.
ಕಲಾ ಲೋಕ ಅಂದ್ರೇನೆ ಹಾಗೆ ಅಲ್ವಾ?
ಅಯ್ಯೋ ದೇವ್ರೆ, ಅದ್ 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 ಫೀಲೇ ಬೇರೆ ಒಂಥರ ನಮಗೆ.
ಹಾಂ
ಶೂಟಿಂಗ್ ಹಬ್ಬ ಇದ್ದಾಗ ಶೂಟಿಂಗಿಗೆ ಹೋಗಕ್ಕೆ ಒಂಥರ ಖುಷಿ, ಹಬ್ಬದಲ್ಲೂ ಶೂಟಿಂಗ್ ಮಾಡ್ಬೇಕಾ ಅನ್ನೋ ಥರದ್ದು ಒಂದು ಬೇಸರದಲ್ಲೇ ಹೋಗಿರ್ತೀವಿ.
ಹೌದು. ಹಾಂ
ಬಟ್ ಅಲ್ಲಿಗೆ ಹೋದ್ಮೇಲೆ ಆ ವೈಬ್ ಎಲ್ಲ ನೋಡಿ ಚೇಂಜ್ ಆಗ್ಬಿಡುತ್ತೆ ಮನ್ಸು.
ವೆರಿ ನೈಸ್. ವೆರಿ. ಇಷ್ಟು ವರ್ಷಗಳ ಜೀವನದಲ್ಲಿ ಯಾಕೆ ಹಬ್ಬ ಮಾಡಬೇಕು ಅಂತ ಅನ್ಸುತ್ತೆ?
ಹ್ಮ್ ಹಬ್ಬಗಳು ಯಾಕೆ ಮಾಡ್ಬೇಕು ಅಂತಂದ್ರೆ ನಾವೆಲ್ಲರೂ ಸೇರ್ಬೇಕು.
ಹೌದು.
ಈಗ ನೀನ್ ನೀನ್ ಇಂಜಿನಿಯರು, ನೀನ್ ಡಾಕ್ಟರು, ನೀನ್ ಸಾಫ್ಟ್ವೇರು, ನೀ ಹಾರ್ಡ್ವೇರು, ನಿಮ್ ನಿಮ್ ಕೆಲ್ಸಕ್ಕೆ ನೀವು ಹೊಟ್ಟೋಗ್ಬಿಡ್ತೀರಾ. ದಿನ ಬೆಳಗಾದ್ರೆ ಎದ್ದೇಳ್ತೀರಾ, ಫ್ರೆಶ್ ಅಪ್ ಆಗ್ತೀರಾ, ತಿಂಡಿ ತಿಂತೀರಾ, ಬುತ್ತಿ ಕಟ್ಕೋತೀರಾ, ಕೆಲ್ಸಕ್ಕೆ ಹೋಗ್ತೀರಾ. ಹಬ್ಬ ಅಂತಂದ್ರೆ ಅವತ್ತು ಎಲ್ಲರೂ ಸೇರ್ಬೇಕು. ಇದು ನನ್ನ ಫ್ಯಾಮಿಲಿಗೆ ನಾನು ಕೊಡ್ತಾ ಇರೋ ಟೈಮ್. ಸೊ ಇರಬೇಕು ಮನೇಲಿ ಅವತ್ತು ನೀವು ಎಲ್ಲ ತರಾವರಿ ಥರ ಅಡುಗೆ ಮಾಡ್ಕೊಂಡು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು, ಇವ್ನು ಚಿಕ್ಕಪ್ಪ ಚಿಕ್ಕಮ್ಮ, ಅತ್ತೆ ಮಾವ, ದೊಡ್ಡಪ್ಪ ದೊಡ್ಡಮ್ಮ, ಅಜ್ಜಿ ತಾತ, ಮಕ್ಕಳು ಮರಿ, ಗಂಡ ಹೆಂಡತಿ, ಅಪ್ಪ ಅಮ್ಮ, ಆ ಆ ಒಂದು ಸಂಬಂಧ ಗೊತ್ತಾಗ್ಬೇಕು ಎಲ್ರಿಗೂ. What is joint family, ಅದ್ರ ಸುಖ ಏನು, ಅದ್ರ ಸತ್ವ ಏನು, ಅದ್ರ ಟೇಸ್ಟ್ ಏನು ಅಂತ ಗೊತ್ತಾಗ್ಬೇಕು. ಆ್ಯಂಡ್ ಈಗಿನ ಮಕ್ಕಳಲ್ಲಿ ನನಗೆ ಗೊತ್ತಿಲ್ಲ, ಸುಮಾರು ಫ್ಯಾಮಿಲಿ ನಾನು ನೋಡಿದ್ರ ಪ್ರಕಾರ ಅಪ್ಪ ಅಮ್ಮ ಮಗು, ಗಂಡ ಹೆಂಡತಿ ಮಗು ಇಷ್ಟೇ ಇದೆ. ಸೊ ಅವು ಯಾರನ್ನ ನೋಡಿದ್ರು ಅಂಕಲ್ ಆಂಟಿ ಅಂತಲೇ ಕರಿತವೆ.
ಹೌದು
ಸೊ ಅಪರೂಪಕ್ಕೆ ಹಬ್ಬ ಅಂತ ಬಂದಾಗ ಎಲ್ಲರೂ ಒಟ್ಟಿಗೆ ಸೇರ್ತೀವಲ್ಲ, ಅವ್ರಿಗೆ ಗೊತ್ತಾಗತ್ತೆ ಇವ್ರು ನಮ್ ದೊಡ್ಡಪ್ಪ, ಇವ್ರು ನಮ್ ದೊಡ್ಡಮ್ಮ. ಆ ಸಂಬಂಧಗಳ ಜೊತೆಗೆ ಕುತ್ಕೊಂಡು ಊಟ ಮಾಡೋ ಖುಷಿ ಜಾಸ್ತಿ ಇರತ್ತೆ. ಸೊ ನೆಕ್ಸ್ಟ್ ಹಬ್ಬದವರೆಗೂ ವೇಟ್ ಮಾಡ್ತೀವಿ ನಾವು. ನೆಕ್ಸ್ಟ್ ಯಾವ ಹಬ್ಬ ಇದೆ ಗುರು? ಏಯ್ ಸಂಕ್ರಾಂತಿ ಸಖತ್ತಾಗಿತ್ತು, ನೆಕ್ಸ್ಟ್ ಯಾವ್ದಿದೆ?
ಹೌದು
ಶಿವರಾತ್ರಿ. ಓಹ್ ಶಿವರಾತ್ರಿಗೆಲ್ಲ ಸೇರೋಣ.
ಹಾಂ ಹೌದು
ಏ ನೆಕ್ಸ್ಟ್ ಮುಂದಿನ ತಿಂಗಳು, ಆ ಒಂದು ತಿಂಗಳವರೆಗೂ ನಾವು ಅದೇ ಇದ್ರಲ್ಲೇ ಇರ್ತೀವಿ, ನೆಕ್ಸ್ಟ್ ಸೇರ್ತೀವಿ ಗುರು ಅಂತ.
ಹೌದು ಹೌದು ಹೌದು.
ಸೊ ಹಬ್ಬಗಳನ್ನ ಕುಟುಂಬದ ಜೊತೆಗೆ ಸೆಲೆಬ್ರೇಟ್ ಮಾಡಬೇಕು.
ಹಾಂ
ಯಾಕೆ ಅಂತಂದ್ರೆ ಮೌಲ್ಯಗಳು ಗೊತ್ತಾಗತ್ತೆ.
ನಿಜ.
ಹಬ್ಬಗಳನ್ನ ಯಾಕೆ ಸೆಲೆಬ್ರೇಟ್ ಮಾಡಬೇಕು, ಜೊತೆಗೆ ನಾವು ಏನ್ ಅದ್ರ ಉದ್ದೇಶ ಏನು, ಅದ್ರ ತಾತ್ಪರ್ಯ ಏನು, ಸೈಂಟಿಫಿಕ್ ರೀಸನ್ ಏನು, ಅದೆಲ್ಲ ಗೊತ್ತಾಗತ್ತೆ ನಮಗೆ. ಹಾಗಾಗಿ ಕುಟುಂಬದ ಜೊತೆಗೆ ಹಬ್ಬ ಸೆಲೆಬ್ರೇಟ್ ಮಾಡೋದು is very important.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.